Welcome back to our YouTube channel. ಬರ್ರಿ, ಇವತ್ತು ನಾವೆಲ್ಲಿ ಹೊಂಟಿದೇವಂದರೆ ರಾಜಹಂಸ ಗಲ್ಲಿ ಗಣಪತಿ ನೋಡಕ್ಕೆ ಹೊಂಟಿದೆವು. ಹೆಂಗೈತಂತ ತೋರಿಸ್ತೇವೆ ಬರ್ರಿ. ನೋಡ್ಬೋದು, ಎಷ್ಟು ರಶ್ ಇತ್ತಂದ್ರೆ ಭಾಳ ರಶ್ ಇತ್ತು. ಆದ್ರೂ ಬಿಡಲಿಲ್ಲ, ಹೋದವು. ನೋಡ್ರಿ, ರಾಜಹಂಸ ಗಲ್ಲಿ ಗಣಪತಿಗಳ್ರಿ ಇವ, ಅವ್ರ ಮನೆಯೊಳಗೆ ಮಾಡಿರುವಂಥ ಡೆಕೋರೇಷನ್. ನೋಡ್ರಿ, ಇದ ಮೇನ್ ಕಮಾನಿದ, ಇದ್ರ ಹಿಂದ್ಗಡೆ ಗಣಪತಿ ಐತಿ. ಬರ್ರಿ, ಗಣಪತಿ ಹೆಂಗೈತೆ ಅಂತ ಹೇಳಿ ನೋಡೋಣ. ನೋಡ್ಬೋದು ಎಷ್ಟು ರಶ್ ಐತೆ ಅಂತ ಹೇಳಿ. ಡೆಕೋರೇಷನ್ ಅಂತೂ ಏಕ್ ನಂಬರ್ ಮಾಡ್ಯಾರ ನೋಡ್ರಿ. ಬರ್ರಿ ನೋಡೋಣ ಗಣಪತಿ ಈಗ ಹೆಂಗೈತಂತ. ನನಗ್ರ ಫುಲ್ ಕ್ಯೂರಿಯಾಸಿಟಿದಾಗ ಅದಿನ್ನ, ಯಾಕಂದ್ರೆ ಫುಲ್ ಬೆಳಗಾವಿ ತುಂಬ ಫೇಮಸ್ ಆಗೈತ್ರಿ ಗಣಪತಿ, ರಾಜಹಂಸ ಗಲ್ಲಿ ಗಣಪತಿ ನೋಡ್ರಿ. ಎಲ್ಲ ಗಣಪತಿ ಹೆಂಗೈತಂತ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಫ್ರೆಂಡ್ ಒಬ್ಬಾಕಿ ಸಿಕ್ಕಳಲ್ಲಿ ನೋಡ್ರಿ. ಎಲ್ಲಿ ಹೋದ್ರೂ ಫ್ರೆಂಡ್ ಸಿಗತ್ತಾರ. ಬಾಳುಮಾಮ ಗಣಪತಿ ಒಂದಿತ್ರಿ, ಅದನ್ನ ನೋಡ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು ಮತ್ತು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್.